ಆ, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಗದ್ದಲ ಮ- ಗೆದ್ದಲಮರಿ ಅನ್ನುವಂಥ ಒಂದು ಊರು ಇದು. ಈ ಊರಿನಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ದೊಡ್ಡ ದೂರದಲ್ಲಿರುವಂತಹ ಹೊಲದಲ್ಲಿ ನಿನ್ನೆ ಒಂದು ಏನು ಕುತ್ತಿಗೆ ಹಿಚುಕಿ ಸಾಯಿಸಿರುವಂಥ ಒಂದು ಮಹಿಳೆಯ ಬಾಡಿ ಮತ್ತು ಅದರಿಂದ ಒಂದು ಇಪ್ಪತ್ತು ಕ ಮೀಟರ್ ದೂರದಲ್ಲಿರುವಂಥ ಒಂದು ಬೇವಿನ ಮರಕ್ಕೆ ಆಕೆಯ ಗಂಡ ನೇಣು ಹಾಕಿದಂಥ ಪರಿಸ್ಥಿತಿಯಲ್ಲಿ ಕಂಡು ಬಂದಿದೆ. ಆತನ ಹೆಸರು ಸಿದ್ದಪ್ಪ ಅಂತಂತ ಹೇಳಿ, ಸುಮಾರು ಮೂವತ್ತು ವರ್ಷ ವಯಸ್ಸು. ಮತ್ತು ಆಕೆಯ ಹೆಂಡತಿ ಹೆಸರು ಮೇಘ ಮತ್ತು ಮಂಗಮ್ಮ ಅಂತಲೂ ಕರೀತಾರೆ. ಅವಳಿಗೂ ಕೂಡ ಸುಮಾರು ಇಪ್ಪತ್ತ ಆರರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸು. ಎಂಟು ವರ್ಷಗಳ ಹಿಂದೆ ಮದುವೆ ಆಗಿದೆ. ನಾಲ್ಕು ಜನ ಮಕ್ಕಳಿದ್ದಾರೆ. ಅವಳು ಹುಣಸಗಿ ತಾಲೂಕಿನವಳು. ಸೊ ಇದು ಸೀನ್ ಆಫ್ ಕ್ರೈಮು. ನಿನ್ನೆ ಸೋಕೋ ಆಫೀಸರ್ಸು ಮತ್ತು ಎಲ್ಲ ನಮ್ಮ ತನಿಖಾ ತಂಡ ಭೇಟಿ ಕೊಟ್ಟು ಪ್ರೊಸೀಜರ್ ಪ್ರಕಾರ ಎಲ್ಲವನ್ನು ಕಲೆಕ್ಟ್ ಮಾಡಿದೆ. ಈಗಾಗಲೇ ಮೃತರ ದೇಹ ದೇಹಗಳನ್ನು ಬಿ ಎಲ್ ಡಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ. ಪೋಸ್ಟ್ಮಾರ್ಟಮ್ ರಿಪೋರ್ಟು ಕೂಡ ಪೋಸ್ಟ್ಮಾರ್ಟಮ್ ಮಾಡಿ ಬಾಡಿನ ಹ್ಯಾಂಡ್ ಓವರ್ ಮಾಡಲಾಗುವುದು. ಸೊ ಇದು ಈ ಸಾವಿಗೆ ಕಾರಣ ಏನು ಅಂತಂತಂತ ಹೇಳಿ ಆ, ತನಿಖೆಯಲ್ಲಿ ನಮಗೆ ಗೊತ್ತಾಗ ಗೊತ್ತಾಗುತ್ತೆ. ಗಂಡ ಉರ್ಲಾಕೊಂಡು ಸತ್ತಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮತ್ತು ಹೆಂಡತಿನೂ ಕೂಡ ಅವಳ ಹಾಕಿರುವಂಥ ಸೀರೆ ಅಂತಲೇ ಅವಳ ಕುತ್ತಿಗೆಯನ್ನು ಆ, ಬಿಗಿದು ಸಾಯಿಸಿರೋದು ಕಂಡು ಬರ್ತಾ ಇದೆ. ಮತ್ತು ಇವರಿಬ್ಬರು ಬಾಡಿನೂ ಕೂಡ ಅಷ್ಟೇ ಇಪ್ಪತ್ತು ಮೀಟರ್ ದೂರದಲ್ಲಿದೆ. ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ಅವರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ಳಲಾಗುವುದು.
ಸರ್, ಅನೈತಿಕ ಕಾರಣ ಸಂಬಂಧ ಅಂತ ಹೇಳಿದ್ರು.
Thank you.